ಬೆಳೆಹಾನಿ ಪರಿಹಾರಕ್ಕೆ ಆಗ್ರಹಿಸಿ ಬಸವ ಕಲ್ಯಾಣದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ರು. ಹೋರಾಟದ ವೇಳೆ ಶಾಸಕ ಶರಣು ಸಲಗರ್ ಬಾರ್ಕೋಲ್ನಿಂದ ಮೈತುಂಬ ಬಾರಿಸಿಕೊಂಡು ರೈತರ ಗಮನವನ್ನ ಸೆಳೆದ್ರು. ಹೇಗಿತ್ತು ಈ ವಿಭಿನ್ನ ಹೋರಾಟ ಅಂತೀರಾ? ಎಲ್ಲಿದೆ ನೋಡಿ.
ಬೆಳೆ ಹಾನಿ ಪರಿಹಾರಕ್ಕಾಗಿ ಬಿಜೆಪಿ ಬೃಹತ್ ಹೋರಾಟ. ಕೈ ಸರ್ಕಾರದ ವಿರುದ್ಧ ಸಿಡಿದೆದ್ದ ಶಾಸಕ ಶರಣು ಸಲಗರ್. ಬಾರುಕೋಲಿನಿಂದ ಮೈತುಂಬ ಬಾರಿಸಿಕೊಂಡ ಸಲಗರ್. ತಲೆ ಮೇಲೆ ಹಸಿರು ಪೇಟ, ಹೆಗ್ಲು ಮೇಲೆ ಬಾರುಕೋಲು, ಚಡಿ ಏಟು, ಸರ್ಕಾರದ ವಿರುದ್ಧ ಧಿಕ್ಕಾರ ಧಿಕ್ಕಾರ ಎಂಬ ಕೂಗು. ಈ ದೃಶ್ಯ ಕಂಡು ಬಂದಿದ್ದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ. ಹೌದು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಸವ ಕಲ್ಯಾಣ ಅನ್ನದಾತರು ರೊಚ್ಚಿಗೆದ್ದಿದ್ರು. ಬೆಳೆ ಹಾನಿ ಪರಿಹಾರ ನೀಡುವಂತೆ ಆಗ್ರಹಿಸಿ ಅರೆಬೆತ್ತಲೆ ಹೋರಾಟ ನಡೆಸಿದ್ರು. ಬೆಳೆಹಾನಿ ವಿತರಣೆಯಲ್ಲಿ ವಿಳಂಬ ನೀತಿ, ವೈಜ್ಞಾನಿಕ ವರದಿ, ಕಡಿಮೆ ಪರಿಹಾರ ಖಂಡಿಸಿ ಕೈಯಲ್ಲಿ ಮಳೆಯಿಂದ ಹಾನಿಯಾದ ತೊಗರಿಬೇಳೆ ಹಿಡಿದು ಹಲಿಗೆ ಮತ್ತು ಬಾರುಕೋಲು ಬಾರಿಸುವ ಮೂಲಕ ರೈತರು ವಿಭಿನ್ನವಾಗಿ ಹೋರಾಟ ನಡೆಸಿದ್ರು. ಬಸವ ಕಲ್ಯಾಣದ ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಪ್ರತಿಭಟನೆ ಮೆರವಣಿಗೆಯು ಸಾಗಿತು. ಹೋರಾಟದಲ್ಲಿ ಬಸವ ಕಲ್ಯಾಣ ಕ್ಷೇತ್ರದ ಸಾವಿರಾರು ರೈತರು ಭಾಗಿಯಾಗಿದ್ರು.
ಅತಿವೃಷ್ಟಿಯಿಂದ ರೈತರು ಆತ್ಮಹತ್ಯೆ ಮೊರೆ ಹೋಗುವಂತ ಒಂದು ದುಸ್ಸಾಹಸ ಮಾಡಬೇಡಿ, ನಾವು ನಿಮ್ ಜೊತೆ ಇದ್ದೀವಿ, ಸರ್ಕಾರದ ಕಣ್ಣು ತೆರೆಸ್ತೀವಿ ಅಂತ ಇವತ್ತು ಅರಬತ್ತಲೆ ಸುಮಾರು 10,000 ರೈತರೊಂದಿಗೆ ಒಂದು ಅರಬತ್ತಲೆ ಪ್ರತಿಭಟನೆ ಇಲ್ಲಿನ ಒಂದು ಶಾಸಕರ ನೇತೃತ್ವದಲ್ಲಿ ಮಾಡಿದ್ದೀವಿ. ಇವತ್ತು ಶಾಸಕರು ರೈತರ ಪ್ರತಿನಿಧಿಯಾಗಿ, ಇವತ್ತ ನಾನೇ ಒಬ್ಬ ಇಡೀ ತಾಲೂಕಿನ ರೈತ ಪ್ರತಿನಿಧಿ ಅಂತೇಳಿ ಬಾಸುಂಡೆಯನ್ನು ಕೂಡ ಅವ್ರ ಮೈ ಮೇಲೆ ಹೇಳ್ಕೊಂಡಿದ್ದಾರೆ. ಇದು ಯಾಕೆ ಅಂದ್ರೆ ಆ ಸರ್ಕಾರದ ಕಣ್ಣು ತೆರೆಸಲಿಕ್ಕೆ. ಸಿದ್ದರಾಮಯ್ಯನವರು ಅವರ ಕೃಷಿ ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಸಚಿವರಿದ್ದಾರೆ, ಒಬ್ಬರು ಕೂಡ ಕೆಸರಿನಲ್ಲಿ ಹೋಗಿ ನೋಡಿಲ್ಲ. ರೈತರ ಪರಿಸ್ಥಿತಿ ಏನಿದೆ, ಎಷ್ಟು ಲಾಸ್ ಆಗಿದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೃಷಿ ಅಧಿಕಾರಿಗಳು ಒಂದು ಮಾಹಿತಿಯನ್ನು ಏನ್ ಕೊಟ್ಟಿದ್ದಾರೆ ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ 1,60,000 ಹೆಕ್ಟರ್ನಲ್ಲಿ ಕೃಷಿ ನಮ್ಮ ಬೆಳೆ ಹಾನಿಯಾಗಿದೆ ಅಂತ ಹೇಳಿ. ನಮ್ಮ ಜಿಲ್ಲೆಯಲ್ಲಿ 5 ಲಕ್ಷ ಹೆಕ್ಟರ್ ಬೆಳೆ ಬಿತ್ತನೆಯಾಗಿದೆ. ಆದ್ರೆ ಕೊಟ್ಟಿರೋದು 1,60,000, ಹೆಚ್ಚು ಕಮ್ಮಿ 33%, 30% ಕೊಟ್ಟಿದ್ದಾರೆ. ಅಂದ್ರೆ ಆ ಕೊಡುವಂತ ಅಲ್ಪ ಹಣನೂ ಕೂಡ 30% ರೈತರಿಗೆ ಮಾತ್ರ ಸಿಗುತ್ತೆ.
ಈ ವೇಳೆ ಅನ್ನದಾತರ ಪರವಾಗಿ ಬಸವಕಲ್ಯಾಣದ ಬಿಜೆಪಿ ಶಾಸಕ ಶರಣು ಸಲಗರ್ ಧ್ವನಿ ಎತ್ತಿದ್ರು. ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದ ಶರಣು ಸಲಗರ್ ರೈತರಿಗೆ ಬೆಳೆ ಪರಿಹಾರ ನೀಡಿ ಎಂದು ಬಾರುಕೋಲಿನಿಂದ ಮೈತುಂಬ ಬಾರಿಸಿಕೊಂಡ್ರು. ಚಡಿಯೇಟು ಹೊಡೆತಕ್ಕೆ ಶಾಸಕ ಶರಣು ಸಲಗರ್ ಮೈಮೇಲೆ ಬಾಸುಂಡೆ ಮೂಡಿತ್ತು.
ಯಾದಗಿರಿ ಜಿಲ್ಲೆ ರೈತರು ಏನ್ ಪರಿಸ್ಥಿತಿ ನಡೆದ ಅಂತೇಳಿ ಇವತ್ತು ನಾನು ಅರೆಬತ್ತಲೆ ಹೋರಾಟ ಮಾಡಿ ನನ್ನ ಮೈ ತುಂಬಾ ತರಿ ಬರಂಗ ನಾನು ಹೊಡ್ಸೋಣಿನಿ. ನನಗೇನು ಪರವಾಗಿಲ್ಲ. ಇಂಥ ನೋವು ಪ್ರತಿಯೊಬ್ಬ ರೈತರಿಗೆ ಇಲ್ಲಿ ಅನೇಕ ಜನ मला ಮಾಹಿತಿ ಸರ್ವೇನ್ ಬಹುತ್ ಲೋಕನ ನೋಡ್ರಿ. ಮಹಾರಾಷ್ಟ್ರದೊಳಗ ಮುಖ್ಯಮಂತ್ರಿಗಳು ಬಂದರು, ಮರಾಠವಾಡ ಎಲ್ಲ ಕಡೆ ಓಡಾಡಿದ್ರು, ಹೊಲದೊಳಗೆ ನಡೆದ್ರು. ಎಷ್ಟು ಕೊಟ್ಟರು ಅವ್ರ ರೈತರ ಪರಿಹಾರ? ದೇವೇಂದ್ರ ಫಡ್ನವೀಸ್ ಅವರು 32,628 ಕೋಟಿ ಮಹಾರಾಷ್ಟ್ರ ಸರ್ಕಾರ ಕೊಡ್ತು. ನಿಮಗೇನ್ ಬ್ಯಾನಿ ಬಂದರು? ನೀವೇನ್ ಮಾಡ್ಲತ್ತೀರಿ? ಶರಿ ಕಳ್ಸ್ಲತ್ತೀರಿ ನಮ್ ಕಡೆ ಎಲ್ಲ. ಶರಿ ಕೂಡ ರೈತರು ಸಾಯ್ಬೇಕು. ನಾನು ಕೇಳ್ದ ನಮ್ಮ ಎಕ್ಸೈಸ್ ಅಧಿಕಾರಿಗಳಿಗೆ, ಶರಿ ಮಾರಬೇಡ್ರು ಮಾರಾಯ, ನಮ್ಮ ಅಮಾಯಕ ರೈತರು ಕೂಡ ಸಾಯ್ಲತ್ತಾರ ಅಂದ್ರೆ ಎಕ್ಸೈಸ್ದವ್ರು ಏನ್ ಹೇಳಿದ್ರು ಗೊತ್ತಾ? ಸರ್, ನಮ್ಮ ಕುಂಡಿ ಮೇಲೆ ಒದಿಲತ್ತಾರ, ಟಾರ್ಗೆಟ್ ಕೊಡ್ಲತ್ತಾರ, ಈಸ್ ಮಾರೇಬೇಕು ಸರಿ ಅಂತ ಹೇಳಿ. ಮುಖ್ಯಮಂತ್ರಿಗಳೇ, ನಮ್ಮಲ್ಲಿಂದ ಹಾಲು ತಗೊಂಡು ನಾವು ನಿಮಗೆ ಹಾಲು ಕೊಡ್ಲತ್ತೀವಿ, ನೀವು ನಮಗೆ ಶರೀರ ರೂಪದೊಳಗೆ ವಿಷ ಕೊಡ್ಲತ್ತೀರಿ.
ಕೃಷಿ ಸಚಿವ ಚಲುವರಾಯಸ್ವಾಮಿ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಿರುದ್ಧ ರೈತರು ಆಕ್ರೋಶ ಹೊರಹಾಕಿದ್ದು, ಮಹಾರಾಷ್ಟ್ರ ಸರ್ಕಾರದ ಮಾದರಿಯಂತೆ ಬೆಳೆ ಹಾನಿಗೆ ಪರಿಹಾರ ನೀಡಿ ಎಂದು ಒತ್ತಾಯಿಸಿ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ರೈತರು, ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. Karnataka News Beat, Bidar.